ಬೆಳ್ಳಂಬೆಳಗ್ಗೆ ಪಾವಗಡ ಪಟ್ಟಣದ ತುಮಕೂರು ರಸ್ತೆಯ ಮಾರ್ಗದ ಕಳವೇನಹಳ್ಳಿ ಗೇಟ್ ಬಳಿ ದುರಂತವೊಂದು ನಡೆದು ಹೋಗಿದೆ. ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಗಳ ಇಬ್ಬರು ಮುಖ್ಯ ಶಿಕ್ಷಕರು ಸಾವಿಗೀಡಾಗಿದ್ದಾರೆ. ಪಾವಗಡ ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜ್ ಜಿಜೆಸಿ ಸರ್ಕಾರಿ ಪ್ರೌಢಶಾಲೆಯ ಉಪಪ್ರಾಂಶುಪಾಲರಾದ ಓ ಧನುಂಜಯ ಮತ್ತು ಗೌಡೇಟಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಟಿ ಕೃಷ್ಣ ಈ ಒಂದು ದುರಂತದಲ್ಲಿ ಸಾವಿಗೀಡಾಗಿದ್ದಾರೆ. ಪಾವಗಡದ ಶಿಕ್ಷಕ ದಂಪತಿಗಳಾದ ಸುರೇಂದ್ರ ಮತ್ತು ಶೋಭಾ ದಂಪತಿಯ ಪುತ್ರಿ ತುಮಕೂರಿನಲ್ಲಿ ಇಂದು ಭಾನುವಾರ ಮದುವೆ ಇದ್ದು, ಶನಿವಾರ ರಾತ್ರಿ ರಿಸೆಪ್ಷನ್ ಅನ್ನು ಮುಗಿಸಿಕೊಂಡು ಮಧ್ಯರಾತ್ರಿ ಬರುವಾಗ ಪಾವಗಡ ಪಟ್ಟಣದ ಕಣಿವೆನಹಳ್ಳಿ ಗೇಟ್ ಬಳಿ ಒಂದು ದುರಂತ ನಡೆದು ಹೋಗಿದೆ. ಶನಿವಾರ ಮಧ್ಯರಾತ್ರಿ ಒಂದು ದುರಂತ ನಡೆದಿದ್ದು, ದುರಂತ ನಡೆದ ಸಂದರ್ಭದಲ್ಲಿ ಸ್ಥಳದಲ್ಲೇ ಟಿ ಕೃಷ್ಣ ಮತ್ತು ಓ ಧನುಂಜಯವರು ದುರಂತ ನಡೆದ ಸ್ಥಳದಲ್ಲೇ ಕೃಷ್ಣ ಮತ್ತು ಧನುಂಜಯವರು ಸ್ಥಳದಲ್ಲೇ ಸಾವಿಗೀಡಾಗಿದ್ದಾರೆ. ಇನ್ನು ಈ ಒಂದು ವಾಹನದಲ್ಲಿ ವೆಂಕಟಾಚಲಪತಿ ಮತ್ತು ಆರ್.ಎಂ. ನರಸಿಂಹ ಎನ್ನ ಇಬ್ಬರು ಶಿಕ್ಷಕರಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಲಾಗಿದೆ. ಮಧ್ಯರಾತ್ರಿ ಒಂದು ಘಟನೆ ನಡೆದಿದ್ದು, 5 ಗಂಟೆಯ ನಂತರ ಸುದ್ದಿ ತಿಳಿದಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಇನ್ನು ಇದೇ ವೇಳೆ ಮಾಹಿತಿಯನ್ನು ಪಡೆದುಕೊಂಡ ಪಾವಗಡ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಸುರೇಶ್ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಮಹಜರು ನಡೆಸಿದ್ದಾರೆ. ಕೃಷ್ಣ ಮತ್ತು ಓ ಧನುಂಜಯವರ ಮೃತದೇಹಗಳನ್ನು ಸರ್ಕಾರಿ ಆಸ್ಪತ್ರೆಯ ಶವಾಗಾರದಲ್ಲಿ ಇರಿಸಲಾಗಿದೆ. ಏನೋ ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟುತ್ತಿದೆ. ಶಿಕ್ಷಕರ ಸಾವಿನ ದುರಂತದ ಬಗ್ಗೆ ಬಿಆರ್ಸಿ ವೆಂಕಟೇಶ್ ಅವರು ಕಂಬನಿಯನ್ನ ಮಿಡಿದಿದ್ದಾರೆ. ಸರ್, ಮಾತಾಡಿ ಸರ್.
ಧನಂಜಯ ಮತ್ತು ಇವತ್ತು ಶ್ರೀಕೃಷ್ಣ ಇಬ್ಬರು ಕೂಡ ಪಾವಗಡ ತಾಲೂಕಿಗೆ ಒಂದು ಆಘಾತವಾಗಿರ್ತಕ್ಕಂಥ ಒಂದು ವಿಚಾರವನ್ನು ಇವತ್ತು ಬೆಳಗ್ಗೆ ಜಾವ ತಿಳಿಸಿದ್ದಾರೆ. ಇಬ್ಬರು, ಧನಂಜಯ ಅವರು ನನ್ನ ಕ್ಲಾಸ್ಮೇಟು ಮತ್ತು ನಾವಿಬ್ಬರು ಕೂಡ ಒಂದೇ ಕಡೆಯೇ ಇದ್ವಿ. ಮತ್ತು ಸಂಘ ಸಂಸ್ಥೆಗಳಲ್ಲಿ ತೊಡಗಿಸ್ಕೊಂಡು ಒಳ್ಳೆಯ ಹೆಡ್ ಮಾಸ್ಟ್ರು, ಮುಖ್ಯ ಶಿಕ್ಷಕರು ಅಂತ ಹೆಸರು ಅನ್ಸ್ಕೊಂಡಿದ್ರು ಸರ್ ಅವರು. ಮತ್ತು ಶ್ರೀಕೃಷ್ಣನೂ ಅಷ್ಟೇ, ಅವರು ಇಲ್ಲೇ ನಮ್ಮ ಸಹೋದ್ಯೋಗಿ ಮಿತ್ರರವರು ಗೌಡೇಟಿ ಹೈಸ್ಕೂಲಲ್ಲಿ PCM teacher ಆಗಿದ್ದರು. ಇಬ್ಬರು ಕೂಡ ಸಂಘ ಸಂಸ್ಥೆಗಳಲ್ಲಿ ತೊಡಗಿಸ್ಕೊಂಡು ಎಲ್ಲ ಕೂಡ ಶಿಕ್ಷಕರಿಗೆ ಬೆನ್ನೆಲುಬಾಗಿದ್ದರು ಮತ್ತು ಉತ್ತಮವಾಗಿರ್ತಕ್ಕಂಥ ಆಡಳಿತಗಾರರು ಆಗಿದ್ದರು ಧನಂಜಯ ಅವರು. ಇಬ್ಬರು ಕೂಡ ಒಂದೇ ಬ್ಯಾಚಲ್ಲಿ ನಾವು ಅಪಾಯಿಂಟ್ ಆಗಿ.
ಸರ್, ಧನಂಜಯ ಅವರು ಎಲ್ಲಿ ಕೆಲಸ ಮಾಡ್ತಾರೆ ಸರ್?
ಧನಂಜಯ ಅವರು ಜಿಲ್ಲೆ ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಪಾವಗಡ ಪ್ರೌಢಶಾಲಾ ವಿಭಾಗದಲ್ಲಿ ಕೆಲಸ ಮಾಡ್ತಾಯಿದ್ರು ಸರ್, ಮುಖ್ಯ ಶಿಕ್ಷಕರಾಗಿ. ಮತ್ತು ಇವರು ಶ್ರೀಕೃಷ್ಣ ಅವರು ಬಂದ್ಬಿಟ್ಟು ಗೌಡೇಟಿ ಸರ್ಕಾರಿ ಪ್ರೌಢಶಾಲೆ ಗೌಡೇಟಿಯಲ್ಲಿ PCM ಸಹ ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ರು. ಇಬ್ಬರು ಕೂಡ ನಮ್ಮ ಮದುವೆ ಕಾರ್ಯ ನಿಮಿತ್ತ ತುಮಕೂರಿಗೆ ಹೋಗಿ ವಾಪಸ್ ಬರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಗಿಲ್ಲ, ಅವ್ರು ನಿದ್ದೆಗೆ ಜಾರ್ಬಿಟ್ಟು ರೈಟ್ ಸೈಡ್ಗೆ ಎಳೆದ್ಬಿಟ್ಟು ಕಾರು ಅವರು ಅಸುನೀಗಿದ್ದಾರೆ ಸರ್ ಇಬ್ಬರು. ಇದು ನಮ್ಮ ಒಂದು ಇದಕ್ಕೆ ಶಿಕ್ಷಕ ವರ್ಗಕ್ಕೇನೆ ಭಾಳ ಒಂದು ದುಃಖಕರವಾಗಿರ್ತಕ್ಕಂಥ ಒಂದು ವಿಚಾರ ಆಗಿದೆ ಸರ್.
ಇದರಲ್ಲಿ ಇನ್ನೂ ಯಾರ್ಯಾರು ಇದ್ರು?
ಸರ್, ಅವ್ರ ಜೊತೆಗೆ ಇನ್ನು ಪ್ರೌಢಶಾಲೆ ಸಹ ಶಿಕ್ಷಕ RM Narasimha ಮತ್ತು ಇನ್ನೊಬ್ಬರು ಬೋವಿ ಕಾಲೋನಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಂತ ಚಲಪತಿ ಅವರು ಕೂಡ ಇದ್ದರು ಸರ್. ಅವರಿಬ್ಬರಿಗೂ ಕೂಡ ಸುಮಾರಾಗಿ ಇಂಜೂರ್ ಆಗಿದೆ. ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಸರ್. ಹಳೆ ಪಿಂಚಣಿ ಯೋಜನೆಯಲ್ಲಿ ಆಗಿರ್ತಕ್ಕಂಥವ್ರು. ಅವರಿಗೆ ಸರ್ಕಾರದಿಂದ ಏನೇನು ಸವಲತ್ತು ಬರಬೇಕು ಅದನ್ನೆಲ್ಲ ಕೂಡ ಇಲಾಖೆ ನಾವೆಲ್ಲ ಕೂಡ ಬೆನ್ನೆಲುಬಾಗಿ ಅವರ ಒಂದು ಕುಟುಂಬಕ್ಕೆ ನಾವೆಲ್ಲ ಕೂಡ ಸದಾ ಕೂಡ ಬೆನ್ನೆಲುಬಾಗಿ ಅವರಿಗೆ ಅನೇಕ ರೀತಿಯಾದ ಸಹಕಾರವನ್ನು ನಾವೆಲ್ಲ ಕೂಡ ಇಲಾಖೆಯಿಂದ ಕೊಡಿಸಲಿಕ್ಕೆ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ ಸರ್. ಅವರಿಗೆ ದೇವರ ಆಯುರಾರೋಗ್ಯ ಐಶ್ವರ್ಯ ಅವ್ರ ಕುಟುಂಬಕ್ಕೆ ನೀಡಲಿ ಮತ್ತು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ತಮ್ಮೊಂದಿಗೆ.
ಇನ್ನು ಈ ಒಂದು ಅಪಘಾತ ರಸ್ತೆ ಪಕ್ಕದಲ್ಲಿರುವ ಸೈಜುಗಲ್ಲಿಗೆ, ಅಂದರೆ ಸೈಜುಗಲ್ಲಿಗೆ ಒಂದು ಡಿಕ್ಕಿಯಾಗಿ ಒಂದು ಅಪಘಾತ ಸಂಭವಿಸಿದೆ ಎನ್ನಲಾಗಿದೆ. ಏನೇ ಆಗಲಿ, ಇಂಥ ಭಾನುವಾರ ಈ ಒಂದು ಅಪಘಾತ ಇಡೀ ತಾಲೂಕಿಗೆ ತಲ್ಲಣ ಉಂಟು ಮಾಡಿದೆ. ಅನಿಲ್ ಜೊತೆ ಸತ್ಯಲೋಕೇಶ್, PAVAGADA POWER NEWS.